ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನಿಸಿದ್ದ ಮಹಾಕಳ್ಳ ಸಖತ್ತಾಗಿ ತಗ್ಲಾಕೊಂಡಿದ್ದಾನೆ. ಸಿಕ್ಕಿಬಿದ್ದ ಚಾಲಾಕಿ ಕಳ್ಳನನ್ನ ಕಂಬಕ್ಕೆ ಕಟ್ಟಿಹಾಕಿ ಗ್ರಾಮಸ್ಥರು ಧರ್ಮದೇಟನ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯ ಗಂಜಾಬ್ನಲ್ಲಿ ಘಟನೆ ನಡೆದಿದೆ. ನಾಗಮಂಗಲ ಮೂಲದ ನಲವತ್ತೈದು ವಯಸ್ಸಿನ ಮನೆಗಳ್ಳ ಭಿಕ್ಷೆ ಬೇಡುವಂತ ನೆಪದಲ್ಲಿ ನಿನ್ನೆ ಇಡೀ ಏರಿಯಾದಲ್ಲಿ ಓಡಾಡಿದ್ದ. ನಿನ್ನೆ ರಾತ್ರಿ ಮನೆಯೊಂದಕ್ಕೆ ನುಗ್ಗಿ ಮೊಬೈಲ್ ಅನ್ನ ಕದ್ದು ಓಡಿ ಹೋಗಿದ್ದ. ಇನ್ನು ಬೆಳಿಗ್ಗೆ ಮನೆಯೊಂದಕ್ಕೆ ಕಳ್ಳತನಕ್ಕೆ ಯತ್ನಿಸುವಂತ ವೇಳೆ ಸಿಕ್ಕಿಬಿದ್ದಿದ್ದಾನೆ. ಆರೋಪಿ ಕಳ್ಳನನ್ನ ಸದ್ಯ ಪೊಲೀಸರು ವಶಕ್ಕೆ ಪಡೆದಿದ್ದು ವಿಚಾರಣೆಯನ್ನ ಮುಂದುವರೆಸಿದ್ದಾರೆ.
ಅಂಗಡಿಲಿ ಕೊಟ್ಟೆ ಅಂತವನೆ ಸ್ವರ್ಣ ಮೊಬೈಲು ಬರ್ತದೆ.
ಏನ ಈಸ್ಕೊಡೋದು? ಯಾಕೋ ಈಸ್ಕೊಡ್ತೀಯ ನೀನ್ ಇವಾಗ? ಯಾಕೋ ಈಸ್ಕೊಡ್ತೀಯ ಸಂತೆ
ಸಂತೆಯಲ್ಲಿ ಯಾರು ಮಾಡ್ತಾರೆ ಸಂತೆ ಇವತ್ತು?
ಪೇಪರ್.
ಏಯ್, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ. ಇಷ್ಟ ಗಂಟ ಸಂತೆ ಕೊಟ್ಟೆ ಅಂದ, ಈಗ ಈಗ ಅಂಗಡಿ ಕೊಟ್ಟೆ ಅಂತವನಲ್ಲ. ಕಂಪ್ಲೇಂಟ್ ಕೊಟ್ರಿ ಹೇಳ್ತೀನಿ, ತಗೊಬತ್ತ ಕಂಪ್ಲೇಂಟ್ ಕೊಟ್ಟು.
ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರವನ್ನ ಎಸಗಿದ್ದ ಆರೋಪಿಗೆ ಮೂವತ್ತು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಅಲ್ಲದೆ ಹತ್ತು ಸಾವಿರ ದಂಡವನ್ನ ವಿಧಿಸಿ ಬೆಳಗಾವಿ ಜಿಲ್ಲೆ ಮತ್ತು ಸತ್ರ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದೆ. ಸವದತ್ತಿ ತಾಲೂಕಿನ ಇನಾಮಗಾವನಹಳ್ಳಿ ಕೊಪ್ಪದಲ್ಲಿ ಈ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಒಂದರಂದು ಈ ದುಷ್ಕೃತ್ಯ ನಡೆದಿತ್ತು. ಗದಗ ಜಿಲ್ಲೆಯ ಮುತ್ತು ಕುಂಬಾರ ಎಂಬಾತ ಸಂಬಂಧಿಕರ ಮನೆಗೆ ಬಂದಾಗ ಅಪ್ರಾಪ್ತೆಯ ಮೇಲೆ ಅತ್ಯಾಚಾರವನ್ನ ಎಸಗಿದ್ದ. ಬಾಲಕಿ ತಂದೆ ನೀಡಿದ ದೂರಿನ ಅನ್ವಯ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ರು. ಆರೋಪಗಳು ಸಾಬೀತಾದಂತಹ ಹಿನ್ನೆಲೆಯಲ್ಲಿ ಬೆಳಗಾವಿ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ನೊಂದ ಬಾಲಕಿ ಕುಟುಂಬಕ್ಕೆ ಜಿಲ್ಲಾ ಕಾನೂನು ಪ್ರಾಧಿಕಾರದಿಂದ ನಾಲ್ಕು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡುವಂತೆ ಆದೇಶವನ್ನ ನೀಡಲಾಗಿದೆ. ಖಾಸಗಿ ವ್ಯಕ್ತಿ ಓಡಿಸುತ್ತಿದ್ದ ಸರ್ಕಾರಿ ವಾಹನದಲ್ಲಿ ಮದ್ಯದ ಬಾಟಲಿಗಳು ಹಾಗೂ ಸರ್ಕಾರಿ ಕಡತಗಳು ಪತ್ತೆಯಾಗಿದೆ. ಸಾರ್ವಜನಿಕರು ಈತನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ವಾಹನದಲ್ಲಿ ಮದ್ಯದ ಬಾಟಲಿಗಳು ಪತ್ತೆಯಾಗಿದೆ. ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ನೀಡಿದ ಮಾಹಿತಿಯ ಆಧಾರದ ಮೇಲೆ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪರಿಶೀಲನೆಯನ್ನು ನಡೆಸಿದರು. ಸರ್ಕಾರಿ ವಾಹನವನ್ನ ಸೀಜು ಮಾಡಲಾಗಿದ್ದು, ಹುಣಸೂರು ಟೌನ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ಮಂಡ್ಯ ಜಿಲ್ಲೆಯ ಮದ್ದೂರಿನ ತೋಪಿನ ತಿಮ್ಮಪ್ಪನ ದೇಗುಲದಲ್ಲಿ ಹರಿಸೇವೆ ಸಂಪನ್ನಗೊಂಡಿದೆ. ಭಕ್ತರಿಗೆ ತಾವರೆ ಎಲೆಯಲ್ಲಿ ಅನ್ನ ಸಂತರ್ಪಣೆ ನೆರವೇರಿಸಲಾಗುತ್ತೆ. ಇನ್ನು ದೇಗುಲದ ಮುಂಭಾಗ ತಾವರೆಯ ಎಲೆಯಲ್ಲಿ ಊಟ ಮಾಡಿದ್ರೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋ ಪ್ರತೀತಿ ಇದೆ. ಈ ಹಿನ್ನೆಲೆಯಲ್ಲಿ ದೇವರ ಸನ್ನಿಧಿಯಲ್ಲಿ ತಾವರೆ ಎಲೆಯಲ್ಲಿ ಊಟ ಮಾಡಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಈ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಈ ರೀತಿಯಾದಂತಹ ವಿಶೇಷ ಸೇವೆಯನ್ನ ನೀಡಲಾಗುತ್ತೆ.
ಇಲ್ಲಿ ಹೋಗ್ತಂದ್ರೆ ಏನಾಗ್ತದೆ? ಹೋಗ್ರಪ್ಪ ಇಲ್ಲಿ. ಇ- ಇಲ್ಲ ಆಗಲ್ಲ, ಇಲ್ಲ ಆಗಲ್ಲ. ದೊಡ್ಡ ದಯಮಾಡಿ. ಆಬಲವಾಡಿ ಗ್ರಾಮದ ಶ್ರೀ ತೋಪಿನ ತಿಮ್ಮಪ್ಪ ದೇವರ ಸೇವೆ ಮಾಡಲಿಕ್ಕೆ ಬಂದಿರುವ ಸಮಸ್ತ ಭಕ್ತಾದಿಗಳಲ್ಲಿ ಕಳಕಳಿಯ ಮನವಿ. ದೇವಸ್ಥಾನ ಮುಂಭಾಗ ಊಟ ಕೂತಿದ್ದಾರೆ, ಜಾಗ ಫಿಲ್ ಆಗಿದೆ. ಊಟ ಮಾಡೋ ಇನ್ನು ಹೆಚ್ಚಿನ ಭಾಗ ಏನ್ ಭಕ್ತಾದಿಗಳಿದ್ರಿ ಅವರು ದೇವಸ್ಥಾನ ಹಿಂಭಾಗ, ದೇವಸ್ಥಾನ ಹಿಂಭಾಗದಲ್ಲೂ ಕೂಡ ಊಟ ಕೊಡ್ತಾರೆ, ಅಲ್ಲೋಗಿ.
ಅವಳಿ ನಗರದಲ್ಲಿ ರೌಡಿಗಳ ಉಪಟಳ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ಗಳ ಪೆರೇಡ್ ನಡೆಸಲಾಯಿತು. ಸುಮಾರು ಅರವತ್ತು ರೌಡಿ ಶೀಟರ್ಗಳ ಪೆರೇಡ್ ನಡೆಸಲಾಗಿದ್ದು, ಇನ್ನು ಎಸಿಪಿ ಉಮೇಶ ಚಿಕ್ಕಮಠ ರೌಡಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಅಪರಾಧ ಕೃತ್ಯ ಮುಂದುವರಿಸಿದ್ರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಅನ್ನೋದಾಗಿ ಎಸಿಪಿ ವಾರ್ನ್ ಮಾಡಿದ್ದಾರೆ.
ಇನ್ನು ಕರೆದು ಹೇಳೋದು ಮುಗಿತಿನ್ನ. ಕಮಿಷನರ್ ಸಾಹೇಬ್ರ ಹೆಸರೇ ಕರೆದಾರ ನಿಮ್ಗೆ? ಕರ್ದಾರ ಕರ್ದಿಲ್ಲ? ಮತ್ತೆ ಹೆಸರು ಹೇಳ್ಬೇಕು ನಿಮಗೆ. ಇನ್ನು ಇನ್ನು ಕರೆಯಲ್ಲ ನಿಮ್ಗೆ. ಏನ್ ಮಾಡ್ಬೇಕು ಅದು ಮಾಡ್ಬೇಕು. ಟ್ವಿಟ್ರು ಸುಡರ್ ಏನಾರ ಮಾಡ್ಕೊಂಡ್ರೆ ಅವೆಲ್ಲ ಚೆಕ್ ಆಗ್ಬೇಕು. ಚೆಕ್ ಆಗಿ ಎಲ್ಲಾರ ಏನಾರ ಬರ್ಕೊಂಡಿದ್ರೆ ಅಂತವೇನ್ರ ಇದ್ರು ಅಂತಂದ್ರೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡ್ರಿ ಅವ್ರ ಮ್ಯಾಗ. ಹಾ, ಯಾಂದ್ರ ಮನ್ಯಾಗ ಒಂದು ಸಣ್ಣ.
ಹಿರಿಯ ಪತ್ರಕರ್ತ ಸಂಪಾದಕ ಕೆಬಿ ಗಣಪತಿ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಕೆಬಿ ಗಣಪತಿ ಅವರು ಸ್ಟಾರ್ ಆಫ್ ಮೈಸೂರು ಹಾಗೂ ಮೈಸೂರು ಮಿತ್ರ ಪತ್ರಿಕೆಯ ಸಂಪಾದಕರಾಗಿದ್ದರು. ಇನ್ನು ಕೆಸಿ ಲೇಔಟ್ನಲ್ಲಿ ವಾಸವಿದ್ದ ಕೆಬಿ ಗಣಪತಿ ಅವರಿಗೆ ಹೃದಯಾಘಾತ ಆಗಿತ್ತು. ಕೂಡಲೇ ಅವರನ್ನ ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಕೊನೆಯುಸಿರನ್ನ ಎಳೆದಿದ್ದಾರೆ. ಕೆಬಿ ಗಣಪತಿ ಕಳೆದ ಐವತ್ತು ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಅಪಾರ ಸೇವೆಯನ್ನ ಸಲ್ಲಿಸಿದರು. ಮೂಲತಃ ಕೊಡಗಿನವರಾದ ಗಣಪತಿಯವರು ತಮ್ಮ ವರದಿಗಾರಿಕೆ ಅಂಕಣಗಳ ಮೂಲಕ ಗಮನವನ್ನ ಸೆಳೆದಿದ್ರು. ಗಣಪತಿ ಸದಾ ಸುದ್ದಿ ಮನೆಯಲ್ಲಿ ಕ್ರಿಯಾಶೀಲರಾಗಿದ್ರು. ಇನ್ನು ಇವರು ಲೈಫ್ ಅಂಡ್ ಟೈಮ್ಸ್ ಎಂಬ ಪುಸ್ತಕವನ್ನ ಕೂಡ ಬರೆದಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.